ಸರ್, ನೀವು Grafting air layering ಮಾಡ್ತೀರಲ್ಲ, ಅದು ಯಾವ ಥರ ಮಾಡ್ತೀರಾ, ಅದು ಈಸಿನ ಹೆಂಗೆ ಅಂತ ಹೇಳಿದರು. ಸೊ ಇದು ನಾನು ಕಲ್ತಿದ್ದು ನಮ್ಮ ಹರೀಶ್ ಅಣ್ಣವ್ರ ಹತ್ರ. ಫಸ್ಟು ಮೇಲ್ಗಡೆ ಇರೋ ತೊಗಟೆನ ಕಲ್ತ್ಕೊಂಡು ತೆಗೆದುಬಿಡಬೇಕು 1 ಇಂಚು ಒಳಗಡೆ. ಸೊ ಅದನ್ನು ಒಂದು ಸ್ವಲ್ಪ ಅದು ಮೇಲ್ಗಡೆ ಇರೋಂಥ ಸ್ಕಿನ್ ಇದ್ದರೆ ಏನಾರ ಅದು ಮತ್ತೆ ಕೂಡ್ಕೊಬಿಡುತ್ತೆ, ಅದಕ್ಕೋಸ್ಕರ ತೆಗೆದ್ಬಿಟ್ಟು ಮತ್ತು ಕೋಕೋಫೀಟು, ಮಣ್ಣು ಮತ್ತು ಸಮುದ್ರ ಪಾಚಿ 2-3 ಮಿಕ್ಸ್ ಮಾಡಿರೋ ಅಂಥದ್ದನ್ನ ನಾವು ಮೊದಲೇ ರೆಡಿ ಮಾಡ್ಕೊಂಡಿರ್ತೀವಿ. ಅದನ್ನು ಒಂದು ಅರ್ಧ kg ಕವರ್ಗೆ ಕಟ್ಕೊಬಿಟ್ರೆ ತುಂಬ ಈಸಿ ಆಗುತ್ತೆ. ನಾವು 1.5 ಇಡಿಯಷ್ಟು ಸೊ ಕಟ್ಕೊಂಡು ರೆಡಿ ಮಾಡ್ಕೋಬೇಕು. ನಾವು ರೂಟಿಂಗ್ ಹಾರ್ಮೋನ್ ಬಂದು ಕ್ಲೋನರ್ಸ್ ಕಂಪ್ನಿದು ಹಾಕ್ತಾ ಇರೋದು. ಸೊ ಇದು ಹಾಕಿದ್ರಿಂದ ನಮಗೆ ಬೇಗ ರೂಟ್ ಕ್ಲೀನಾಗಿ ಬರುತ್ತೆ ಮತ್ತು ಈಸಿಯಾಗಿರುತ್ತೆ. ಸೊ ಬೇರೆ ವೆರೈಟಿಗಳಿಗೆ ಹಾಗೆ ರೂಟ್ ಹಾರ್ಮೋನ್ ಜೆಲ್ ಇಲ್ಲದೆ ಮಾಡ್ಬೋದು. ಇದು ಒಂದು ಸ್ವಲ್ಪ ಕಾಸ್ಟ್ಲಿ ವೆರೈಟಿ ಇರೋದ್ರಿಂದ ಬೇಗ ಕೂಡ್ಕೊಳ್ಳಿ ಮತ್ತು ಬರಲಿ ಅನ್ನೋದಕ್ಕೋಸ್ಕರ ನಾವು ರೂಟಿಂಗ್ ಹಾರ್ಮೋನ್ ಜೆಲ್ನ ಕಂಪಲ್ಸರಿಯಾಗಿ ಹಾಕ್ತೀವಿ. ಕ್ಲೋನರ್ಸ್ ಕಂಪ್ನಿ ಪರವಾಗಿಲ್ಲ, ಬೆಸ್ಟ್ ಕಂಪ್ನಿ. ಅದರಲ್ಲಿ ಈ ಥರ ಹಾಕೋದ್ರಿಂದ ನಾವು ರೆಡಿ ಮಾಡ್ಕೊಂಡು ಗ್ರೋತ್ ಆಗುತ್ತೆ ಮತ್ತು ಕ್ಲೀನಾಗಿ ಬರುತ್ತೆ, ಫೇಲ್ಯೂರ್ ಕಡಿಮೆ ಇರುತ್ತೆ ನಮಗೆ. ಇವಾಗ ನೋಡಿ, ಇದನ್ನು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ ಕಟ್ಕೊಂಡು ಮಡಿಕೊಂಡ್ರೆ ನಿಮಗೆ ಯಾವ ಕಡ್ಡಿ ಯಾವ ಸೈಜಲ್ಲಿದೆ ಆ ಸೈಜಲ್ಲಿ ಒಂದು ಬ್ಲೇಡ್ ತೊಗೊಂಡು ಮಧ್ಯದಲ್ಲಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಗ್ರೂಮ್ ಮಾಡಿಕೊಂಡ್ರೆ ನಮಗೆ ತುಂಬ ಅನುಕೂಲ ಆಗುತ್ತೆ. ಮತ್ತು ಕಟ್ಟೋರಿಗೆ ಇವಾಗ ಫಸ್ಟ್ ಕಲ್ತಿರ್ತೀರಲ್ಲ ಅಂಥವ್ರಿಗೆ ತುಂಬ ಅನುಕೂಲ ಆಗುತ್ತೆ. ಇದು ಏನು ಒಂದು ನಾನು ನಿಮ್ಗೆ ತೋರಿಸ್ಲಿಕ್ಕೋಸ್ಕರ ನಾನು ಅವಾಗೇ ಮಾಡಿರೋದ್ರಿಂದ ಸ್ವಲ್ಪ ಲೇಟ್ ಆಗಿದೆ. ಮೊದಲೇ ನಾವು ಇದನ್ನು ಮಾಡ್ಕೊಂಡಿರ್ತೀವಿ. ಒಂದು ಸತ ರೆಡಿ ಮಾಡ್ಕೊಂಡ್ರೆ ನಾವು ಪಟ ಪಟ ಅಂತ ಕಟ್ಕೊಂಡು ಹೋಗ್ತಾ ಇರ್ತೀವಿ. ಫಸ್ಟೇ ದಾರ ಕಟ್ಟಿದ್ದೀನಿ, ಯಾಕೆ ಅಂದರೆ ನಾವು ಕಟ್ಕೊಂಡು ಇಟ್ಕೊಂಡಿಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಫಸ್ಟೇ ದಾರ ಲಾಕ್ ಮಾಡಿಕೊಂಡಿರ್ತೀನಿ. ಸೊ ಅದನ್ನು ಫುಲ್ಲು ಒಳಗಡೆ ಪೇಪರು ಅಂದರೆ ಗಾಳಿ ಒಳಗಡೆ ಹೋಗದಿದ್ದಂಗೆ ಲಾಕ್ ಮಾಡಿಕೊಂಡು ನಾವು ಒಂದನ್ನು ಸೇರಿಸ್ಬಿಟ್ಟು ಕ್ಲೀನಾಗಿ ಲಾಕ್ ಮಾಡ್ತೀವಿ. ಸೊ ಲಾಕ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಏರ್ ಒಳಗಡೆ ಹೋಗಲ್ಲ, ಮತ್ತು ಈ ಇರುವೆಗಳು ಅವು ಇವು ಒಳಗಡೆ ಹೋಗಿ ಗೂಡು ಕಟ್ಟೋದಾಗಲಿ ಬೇರೆ ಏನೋ ತೊಂದರೆ ಆಗೋದಾಗಲಿ ಮಾಡಲ್ಲ. ಸೊ ಇದರಿಂದ ಏನಾಗುತ್ತೆ ಅಂದರೆ ಇನ್ನೂ ಬೇಗ ಸ್ವಲ್ಪ ಗ್ರೋತಿಂಗ್ ಬೇಗ ಬರುತ್ತೆ ಮತ್ತು ತೇವಾಂಶ ಒಳಗಡೆನೇ ಇರುತ್ತೆ. ಸೊ ನಾವು ಕೊಡಲಿಕ್ಕಾಗಲ್ಲ. ಈ ಬೇಸಿಗೆ ಟೈಮಲ್ಲಿ ನಾವೇನಾರು ಕಟ್ಟಾಗ ಏನಾಗುತ್ತೆ ಅಂದರೆ ನಾವು ಒಂದು 5 to 10 ml ಅಷ್ಟು ಸಿರಿಂಜಲ್ಲಿ ಅದಕ್ಕೆ ಅಂದರೆ ಡ್ರೈ ಆದರೆ ಈಚೆ ಏನಾರು ಮಡಗಿದಾಗ ಸ್ವಲ್ಪ ಈ ಬೇಸಿಗೆ ಟೈಮಲ್ಲಿ ಏನಾರು ಕಟ್ಟಿದಾಗ ಆ ಥರ ನಾವು ಹೊಡ್ಕೊಳ್ತೀವಿ. ಈ ಥರ ಕಟ್ಟಿದ್ರಿಂದಾಗಿ ನಮಗೆ ಸ್ವಲ್ಪ ಟೈಟ್ ಇರಬೇಕು, ಅದು ತಿರುಗಬಾರ್ದು. ನಾವು ಕಟ್ಟಿರ್ತೀವಲ್ಲ ಅದು ಯಾವುದೇ ಕಾರಣಕ್ಕೂ ತಿರುಗಬಾರ್ದು, ಸ್ವಲ್ಪ ಲಾಕ್ ಆಗಬೇಕು. ಸೊ ಈ ಥರ ಲಾಕ್ ಆದರೆ ನಮಗೆ ಸಕ್ಸಸ್ಸು 99% ಆಗೇ ಆಗುತ್ತೆ, ಫೇಲ್ಯೂರ್ ಚಾನ್ಸಸ್ ಕಡಿಮೆ ಬರುತ್ತೆ. ಈ ಥರ ನಾವು ಮಾಡೋದು air layering. ಇದು ನಾವು ಕಲ್ತಿದ್ದೆಲ್ಲ ನಮ್ಮ ಗುರುಗಳು ಹರೀಶಣ್ಣ ಅಂತ. ಸೊ ಅವ್ರ ಹತ್ರ ನೋಡಿ ಕಲ್ತಿದ್ದೀವಿ. ಮತ್ತು ಶಿವಪ್ರಸಾದ್ ಅವರು ಮತ್ತು ನಮ್ಮ ತಿರುಮಲೇಶ್ ಭಟ್ರು. ಸೊ ಇವರ ಐಡಿಯಾದಿಂದ ನಾವು ಮಾಡ್ಕೊಬಂದಿದ್ದೀನಿ ಇದನ್ನು. Thank you.